ಹಲವು ಸಮಾಜಮುಖಿ ಕಾರ್ಯ ಮಾಡುತ್ತಿರುವ ಹೊನ್ನಾವರ ರೋಟರಿ ಕ್ಲಬ್ ವಿಶೇಷ ಚೇತನರ ಚೆಸ್ ಟೂರ್ನಮೆಂಟ್ ಆಯೋಜನೆಯ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ರೋಟರಿ ಜಿಲ್ಲಾ ಗವರ್ನರ್ ಶರದ್ ಪೈ ಪ್ರಶಂಸೆ ವ್ಯಕ್ತಪಡಿಸಿದರು. ಹೊನ್ನಾವರ ಕಾಸರಕೋಡ್ ಮಯೂರಿ ಇಕೋ ಬೀಚ್ ಶಾನ್ಬಾಗ್ ರೆಸಿಡೆನ್ಸಿಯಲ್ಲಿ ಆಯೋಜಿಸಿದ ಹತ್ತೊಂಬತ್ತು ವರ್ಷದ ಒಳಗಿನ ವಿಶೇಷ ಚೇತನ ಮಕ್ಕಳ ರಾಷ್ಟ್ರಮಟ್ಟದ ಚೆಸ್ ಟೂರ್ನಮೆಂಟ್ ಚಾಲನೆ ನೀಡಿ ಮಾತನಾಡಿದರು. ಚೆಸ್ ಎನ್ನುವುದು ಕೇವಲ ಆಟ ಮಾತ್ರವಲ್ಲ, ಈ ಆಟದಲ್ಲಿ ಶಿಸ್ತು, ತಾಳ್ಮೆ ಅತಿ ಮುಖ್ಯವಾಗಿದೆ. ಚೆಸ್ ತಾಳ್ಮೆಯನ್ನು ಹುಟ್ಟುಹಾಕುತ್ತದೆ. ಸೋತಾಗ ಕುಗ್ಗದೆ, ಗೆಲುವನ್ನು ಅತಿಯಾಗಿ ಸಂಭ್ರಮಿಸದೆ ಇರುವ ರೀತಿ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಪ್ರತಿಯೊಂದು ಕಾಯಿ ಚಲನೆಯು ನಮ್ಮ ಮನೋ ಸಾಮರ್ಥ್ಯವನ್ನು ತೋರಿಸುತ್ತದೆ. ಅಂಧತ್ವದ ಚೆಸ್ ಸ್ಪರ್ಧೆ ತುಂಬಾ ವಿಶೇಷ ಹಾಗೂ ಚಾಲೆಂಜಿಂಗ್ ಆಗಿದೆ ಎಂದರು. ಸೆಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೌಹಾರ್ದ ಸೊಸೈಟಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಮಾತನಾಡಿ, ಕಳೆದ ಏಳು ವರ್ಷದಿಂದ ನೂರ ಹನ್ನೊಂದು ಶಾಖಾ ವ್ಯಾಪ್ತಿಯ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ನೆರವಾಗುತ್ತಿದ್ದೇವೆ. ಹೊನ್ನಾವರ ರೋಟರಿ ಕ್ಲಬ್ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಜೊತೆ ನೊಂದವರಿಗೆ ನೆರವಾಗಿದೆ. ಶೈಕ್ಷಣಿಕವಾಗಿ, ಕ್ರೀಡೆ, ಸಾಮಾಜಿಕ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮ ಆಯೋಜಿಸುವ ಮೂಲಕ ವೇದಿಕೆ ಕಲ್ಪಿಸಿ ಸಾಧಕರನ್ನು ಪರಿಚಯಿಸುತ್ತಿದೆ ಎಂದರು. ರೋಟರಿ ಕ್ಲಬ್ ಜಯಶ್ರೀ ಕಾಮತ್, ರಾಘವೇಂದ್ರ ಪ್ರಭು, ಸ್ಟೀಫನ್ ರೋಡ್ರಿಗೀಸ್, ಕಿಶನ್ ಗಂಗೊಳ್ಳಿ, ಸ್ವಪ್ನಿಲ್ ಶಹಾ, ರೋಟರಿ ಅಧ್ಯಕ್ಷರಾದ ಸೂರ್ಯಕಾಂತ್ ಸಾರಂಗ್, ಶ್ರೀಕಾಂತ್ ನಾಯ್ಕ್, ಎಂಎಂ ಹೆಗಡೆ, ಎಸ್ಎಂ ಹೆಗಡೆ ಉಪಸ್ಥಿತರಿದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.